ನಗರ ಆಫೀಸಲ್ಲಿ ಯಾವಾಗಲೂ ಜನಗಳು ಇದ್ದೇ ಇರ್ತಾರೆ.
ಒಂದ್ ಸ್ವಲ್ಪ ಎಲ್ಲರೂ ಕೆಲಸ ಮಾಡಕ್ ಶುರು ಮಾಡಿದ್ರೆ
ಜೊತೆ ಜೊತೆಗೆ ಬನ್ನಿ.
ಇದು ಏನು ಮೇಂಟೆನೆನ್ಸ್ ಮಾಡಬೇಕು, ಕಾನ್ಕ್ರೀಟ್ ಮಾಡಕ್ ಹೋದ್ರೆ ಅಷ್ಟೇ ಎಲ್ಲ ಹಾಳಾಗುತ್ತೆ ನಮ್ಮ.
ಆಯ್ತು, ಎತ್ಬೇಡ, ನಾವು ಕಸ ಕ್ಲೀನ್ ಮಾಡೋ
<laughs>
ಆಯ್ತಾಯ್ತು.
ಪಡಿಸಲಾಗಿದೆ. ಮೈಸೂರಿನ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸಿ ನಾವಿತ್ತು ಸ್ವಚ್ಛತೆ ಅಭಿಯಾನವನ್ನು ಮುಂದುವರಿತಾ ಬಂದಿದ್ದೀವಿ. ನಮ್ಮ ಉದ್ದೇಶ ಇರೋದು ಪ್ರತಿಯೊಂದು ಮೈಸೂರಿನ ಕೆರೆಗಳಿರ್ಬೋದು, ಸ್ಮಾರಕಗಳಿರ್ಬೋದು ಮತ್ತು ಪ್ರಸಿದ್ಧ ಸ್ಥಳಗಳು ಇದು ಭಾಳ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ. ಆ ನಿಟ್ಟಿನಲ್ಲಿ ಒಂದೊಂದು ವಾರಕ್ಕೂ ಅಥವಾ ನಾನು ಮೈಸೂರಲ್ಲಿರೋ ಸಮಯದಲ್ಲಿ ಇಂಥ ಕ್ಲೀನಿಂಗ್ ಡ್ರೈವ್ಗಳನ್ನು ಏರ್ಪಡಿಸಿ ನಾವು ಈ ಕೆಲಸವನ್ನು ಮಾಡ್ತಾ ಮುಂದುವರಿತೀವಿ. ಈ ಮೊದಲನೇ ಡ್ರೈವ್ಗೆ ನಿಮ್ಮೆಲ್ಲರೂ ಬಂದು ಇದಕ್ಕೆ ಕವರೇಜ್ ಕೊಟ್ಟದಕ್ಕೆ ನಾನು ಧನ್ಯವಾದಗಳನ್ನು ಕೊಡ್ತೀನಿ. ಮತ್ತು ಇಲ್ಲಿ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಕೂಡ ಕೈ ಜೋಡಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಎರಡು ಬಾರಿ ಸ್ವಚ್ಛ ಸ್ವಚ್ಛ ಪ್ರಶಸ್ತಿ ಬಂದಿದೆ ಮೈಸೂರಲ್ಲಿ, ಮೂರನೇ ಬಾರಿ ತಗೋಬೇಕು ಅನ್ನೋದೇ ನಿಮ್ಮ
ಅದು ಒಂದು ಆಸೆ ಇದೆ. ಅದಕ್ಕೆ ಸಂಬಂಧಪಟ್ಟಿರೋದು ಏನೇನು ಪಾಯಿಂಟ್ಸ್ಗಳಿದೆ ಅದನ್ನ ನಾವು ನೋಡಿದ್ದೀವಿ. ಭಾಳಷ್ಟು ಕೆಲಸಗಳಿದೆ. ಬರೀ ಸ್ವಚ್ಛತೆ ಇದು ಕ್ಲೆನ್ಲಿನೆಸ್ ಡ್ರೈವ್ಸ್ ಒಂದೇ ಅಲ್ಲ, ನಾವು ಇದು ಕನ್ಸ್ಟ್ರಕ್ಷನ್ ಡೆಬ್ರೀಸು ಅನೇಕ ಇದು ಬೇರೆ ಬೇರೆ ಪಾಯಿಂಟ್ಸ್ಗಳು ಇದ್ದಾವೆ, ಅಂಶಗಳು ಅದೆಲ್ಲನೂ ನಾವು ನೋಡ್ಕೋಬೇಕು ಯಾವ ರೀತಿ ಅದನ್ನ ಪರಿಹರಿಸ್ಬೋದು ಅಂತ. ಎಲ್ಲಕ್ಕೂ ಒಂದು ಕಾಳಜಿ ವಹಿಸ್ತಾ ಮುಂದುವರಿತೀವಿ.
ಸರ್, ಸಂಸದರಾಗಿ ಏಳು ಒಂದೂವರೆ ತಿಂಗಳಾಯ್ತು, ಇನ್ನೂ ಕೂಡ ಅಧಿಕೃತವಾದ ಸಂಸದ ಇದು ಕಚೇರಿ ಆರಂಭಿಸಿಲ್ಲ. ಜನರ ಕಷ್ಟ ಅದು ನಿಮ್ಮ ಇಂಥ ಇದು ಸ್ವಂತ ಸರ್ಕಾರದಿಂದ
ಕಚೇರಿ ಕುವೆಂಪು ನಗರದಲ್ಲಿದೆಯಲ್ಲ,
ಸರ್ಕಾರ.
ನೀವು ಕಚೇರಿ ಏನಾದ್ರು ಆರಂಭ
ಸರ್ಕಾರಿ ಕಚೇರಿ ರೆಡಿ ಸಿದ್ಧ ಆಗ್ತಾ ಇದೆ. ಅದು ರೆಡಿ ಆಗಿದ ತಕ್ಷಣ ಅದು ಕೂಡ ಫಂಕ್ಷನಲ್ ಆಗುತ್ತೆ. ಅದುವರೆಗೂ ನಾವು ಇಲ್ಲಿ ಎಲ್ಲ ಕೆಲಸಗಳು ಮುಂದುವರಿತಾ ಹೋಗೋದು ವೇಗವಾಗಿ ಮಾಡ್ತಾ ಇದ್ದೇವೆ.
ಸಾರ್ವಜನಿಕರಿಗೆ ತೊಂದರೆ ಕಷ್ಟ, ಅವ್ರುಗಳ ಅಹವಾಲುಗಳು ಸ್ವೀಕರಿಸೋದು, ಸಮಸ್ಯೆಗಳಿಗೆ ಯಾರು ಸ್ಪಂದ ಇನ್ನೂ ಕೂಡ ಸಂಸದರಾಗಿ ಈಗ ಎರಡು ಎರಡು ತಿಂಗಳು ಹತ್ತತ್ರ ಬಂದ್ರು ಯಾರು ಬರ್ತಾ ಇಲ್ಲ ಅಂತ ಒಂದಷ್ಟು ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ.
ಯಾರು ಹೇಳಿದ್ದಾರೆ? ಯಾರು ಹೇಳಿದ್ದಾರೆ? ಯಾರು ಸಾರ್ವಜನಿಕರು?
ಅಂದ್ರೆ ಸಾರ್ವಜನಿಕರು ಪಬ್ಲಿಕ್ಸ್ ಸರ್.
ನಮ್ಮ ಪ್ರಕಾರ ನಮ್ಮ ಆಫೀಸಲ್ಲಿ ಬರ್ತಾ ಇದ್ದಾರೆ, ಅದು ಯಾವಾಗಲೂ ಫುಲ್ ಆಗಿದೆ. ನಮಗಾಗಲೇ ಸುಮಾರು I think ನೂರಿಗಿಂತ ನೂರು ನೈನ್ ಒನ್ ಫಿಫ್ಟಿಗಿಂತ ಹೆಚ್ಚು ಮನವಿಗಳು ಬಂದಿರೋದು. ಅದಕ್ಕೂ ಕೂಡ ಪರಿಹಾರನೂ ಕೂಡ ತಂದಿದ್ದೀವಿ. ಸೊ ಎಲ್ಲ ಕೆಲಸಗಳು ಆಗ್ತಾ ಮುಂದುವರಿತಾ ಇದೆ. ನಾನು ಎಲ್ಲಿಂದ ನೀವು ಹೇಳಿದ್ರೆ ಫಸ್ಟಾಗಿ ಯಾರಿದ್ದಾರೆ ಅಂತ ನಾನು ಅವ್ರಿಗೆ ಹೋಗಿ ಅಡ್ರೆಸ್ ಮಾಡ್ತೀವಿ.
ಕಚೇರಿ ಯಾವಾಗ ಕಚೇರಿ ಕಚೇರಿ ಯಾವಾಗ ಆರಂಭಿಸ್ತಾರೆ ಸರ್?
ಕಚೇರಿ ನಾವು ಈ ತಿಂಗಳು ಅಂತ್ಯಕ್ವರೆಗೂ ಅದು ಪ್ರಾರಂಭ ಆಗುತ್ತೆ. ಅದು ಸರ್ಕಾರಿ ಕಚೇರಿ. ಈ ಅದು ಕಚೇರಿನೂ ಕೂಡ ಫುಲ್ಲಿ ಫಂಕ್ಷನಲ್ ಇದೆ. ಏನೇನು ಸೌಲಭ್ಯಗಳು ಅಥವಾ ಏನೇನು ನಿಮಗೆ ಪರಿಹಾರ ಬರಬೇಕು ಈ ಕಚೇರಿ ಮೂಲಕನೂ ಸಿಗುತ್ತೆ.